ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿಕೊಂಡು, ಈ ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ರಮೇಶ್ ಶೆಟ್ಟಿಯವರು, ಅದೇ ರೀತಿ ತಲಪಾಡಿ ವಲಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಶ್ರಫ್ರವರು, ಬ್ಲಾಕಿನ ಕಾರ್ಯದರ್ಶಿಯವರಾದಂಥ ಸನ್ಮಾನ್ಯ ಮನ್ಸೂರ್ ಅಲಿಯವರು, ಅದೇ ರೀತಿ ಕಾರ್ಮಿಕ ಘಟಕದ ನಾಯಕರಾದಂಥ ಸನ್ಮಾನ್ಯ ಪಿಯೂಷ್ ಡಿಸೋಜರವರು ಉಪಸ್ಥಿತರಿದ್ದಾರೆ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ನಾಳೆ ಕೋಟೆಕಾರ್ ಗ್ರಾಮದಲ್ಲಿ ಮೆಸ್ಕಾಂ ವತಿಯಿಂದ ಸುಮಾರು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂಥ ಒಂದು ಉಪಕೇಂದ್ರದ ಕಾಮಗಾರಿ ಪೂರ್ಣಗೊಂಡಿದ್ದು ಅದು ಉದ್ಘಾಟನೆಗೊಳ್ಳಲಿಕ್ಕಿದೆ. ಈ ಕಾಮಗಾರಿಯನ್ನು ನಮ್ಮ ಕ್ಷೇತ್ರದ ಶಾಸಕರು, ಪ್ರಸ್ತುತ ವಿಧಾನಸಭೆಯ ಸಭಾಧ್ಯಕ್ಷರಾದರೂ ಆದಷ್ಟು ಬೇಗ ಎಲ್ಲ ಕಾಮಗಾರಿಗಳು ಆಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಇಷ್ಟು ದೊಡ್ಡದಾದ ಒಂದು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಟೆಕಾರಿನ ಗ್ರಾಮದಲ್ಲಿ ಮೆಸ್ಕಾಂ ಇದ್ದು ಮೂವತ್ತ್ಮೂರು ಕೆ ವಿ ಮತ್ತು ಎಂಟು ಇ ವಿ ಎ ಸಾಮರ್ಥ್ಯದ ಉಪಕೇಂದ್ರ ಕಾಮಗಾರಿ ಆಗಿದೆ. ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕರಂದು ಸನ್ಮಾನ್ಯ ಒಂಬತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಸಾಹೇಬರು ಅವರ ಸಮ್ಮುಖದಲ್ಲಿ ಇದು ಚಾಲನೆ ಆಗಲಿಕ್ಕಿದೆ. ಅದಲ್ಲದೆ ಪ್ರಸ್ತುತ ಕಿನ್ಯಾ, ತಲಪಾಡಿ ಮತ್ತು ಮಾಡೂರು ಪ್ರದೇಶಗಳಿಗೆ ನೂರತ್ತು ಕೆ ವಿ ಕೊಣಾಜೆ ಉಪಕೇಂದ್ರದಿಂದ ಮತ್ತು ಕೋಟೆಕಾರು ಸೋಮೇಶ್ವರ ಪ್ರದೇಶಗಳಿಗೆ ಮೂವತ್ತ್ಮೂರು ತೊಕ್ಕೊಟ್ಟು ಕೇಂದ್ರದಿಂದ ವಿದ್ಯುತ್ ಸರಬರಾಜು ವ್ಯವಸ್ಥೆ ಇರುವುದಾಗಿದೆ. ಉಪಕೇಂದ್ರಗಳ ಮತ್ತು ವಿದ್ಯುತ್ ಮಾರ್ಗಗಳ ಓವರ್ಲೋಡ್ನಿಂದಾಗಿ ಕೆಲವು ಸಂದರ್ಭಗಳಲ್ಲಿ ವಿದ್ಯುತ್ ಕಡಿತ ಉಂಟಾಗ್ತಿದ್ದು, ಹೊಸ ಕೋಟೆಕಾರು ಉಪಕೇಂದ್ರ ಚಲನೆ ಚಾಲನೆಗೊಂಡ ಬಳಿಕ ಕಿನ್ಯಾ, ತಲಪಾಡಿ ಮತ್ತು ಕೋಟೆಕಾರು ಪ್ರದೇಶಗಳಲ್ಲಿ ಉತ್ತಮ ಗುಣಮಟ್ಟದ ವಿದ್ಯುತ್ ಸರಬರಾಜು ಜನರಿಗೆ ಲಭ್ಯವಾಗಲಿಕ್ಕಿದೆ. ಈ ನೂತನ ಕೇಂದ್ರ ಚಾಲನೆಗೊಂಡ ಬಳಿಕ ಹಾಲಿ ಇರುವ ವಿದ್ಯುತ್ ಉಪಕೇಂದ್ರಗಳ ವಿದ್ಯುತ್ ಹೊರೆ ಕಡಿಮೆ ಆಗಿದ್ದರಿಂದ ಉಳ್ಳಾಲ ತಾಲೂಕಿನಲ್ಲಿ ಉತ್ತಮ ಗುಣಮಟ್ಟದ ವಿದ್ಯಾ ವಿದ್ಯುತ್ ಸರಬರಾಜು ಆಗಲಿಕ್ಕೆ ವ್ಯವಸ್ಥೆ ಆಗಿದೆ. ಅದಲ್ಲದೆ ನೂತನ ಶಾಖಾ ಕಚೇರಿಗಳು ಕೂಡ ಉದ್ಘಾಟನೆ ಆಗಲಿಕ್ಕಿದೆ. ಈಗಾಗಲೇ ಕೋಟೆಕಾರ್ ಹೊಸದಾಗಿ ಮೆಸ್ಕಾಂ ಕೊಣಾಜೆ ಉಪವಿಭಾಗ ಪ್ರಾರಂಭಗೊಂಡಿದ್ದು, ಕೊಣಾಜೆ ಉಪವಿಭಾಗದ ಒಂದಿಗೆ ನೂತನ ಸೋಮೇಶ್ವರ ಸೋ ಶಾಖಾ ಕಚೇರಿ ಕೊಲ್ಯ ಕುಲಾಲ್ ಭವನದ ಬಳಿ ಅದು ಕೂಡ ಪ್ರಾರಂಭಗೊಂಡಿರುತ್ತದೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕರಂದು ನಾಟೆಕಲ್ ಬಳಿ ನೂತನ ಕಿನ್ಯಾ ಶಾಖಾ ಕಚೇರಿ ಪ್ರಾರಂಭ ಆಗಲಿಕ್ಕಿದೆ. ನೂತನವಾಗಿ ಕಿನ್ಯಾ ಶಾಖಾ ಕಚೇರಿಯನ್ನು ನಾಟೆಕಲಲ್ಲಿ ನಾಳೆ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಈ ಶಾಖಾ ಕಚೇರಿ ವ್ಯಾಪ್ತಿಗೆ ಮಂಜನಾಡಿ ಮತ್ತು ಕಿನ್ಯಾ ಗ್ರಾಮಗಳು ಒಳಪಡುತ್ತದೆ. ನೂತನ ಶಾಖಾ ಕಚೇರಿಯಿಂದ ಮಂಜನಾಡಿ ಮತ್ತು ಕಿನ್ಯಾ ಪ್ರದೇಶದ ಜನರಿಗೆ ಕ್ಲಪ್ತ ಸಮಯದಲ್ಲಿ ವಿದ್ಯುತ್ತಿಗೆ ಸಂಬಂಧಪಟ್ಟ ಸೇವೆಗಳು ಲಭ್ಯವಾಗಲಿದೆ. ಅಲ್ಲದೆ ಈ ಕೋಟೆಕಾರು ಪರಿಸರದಲ್ಲಿ ಮತ್ತೆ ನಮ್ಮ ಶಾಖಾ ಕಚೇರಿಯನ್ನು ಮಂಜೂರು ಮಾಡಿಕೊಂಡು ಅಲ್ಲಿ ಐವತ್ತು ಲಕ್ಷ ರೂಪಾಯಿಯ ಮಂಜೂರಾತಿ ಆಗಿದೆ. ಅದಕ್ಕೂ ಕೂಡ ಕಾಮಗಾರಿ ಇಮಿಡಿಯೇಟ್ ಪ್ರಾರಂಭಗೊಂಡು ಸ್ವಂತ ಕಟ್ಟಡದಲ್ಲಿ ಕೋಟೆಕಾರು ಶಾಖಾ ಕಚೇರಿ ಕೂಡ ಕರ್ತವ್ಯ ನಿರ್ವಹಿಸಲಿಕ್ಕಿದೆ.
ಮತ್ತು ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ಕೇಬಲ್ಗಳು, ವಿದ್ಯುತ್ ಶಕ್ತಿ ಎಲ್ಲ ಕೇಬಲ್ಗಳನ್ನು ಅಂಡರ್ಗ್ರೌಂಡ್ ಮೂಲಕ ಎಲ್ಲ ಸರಬರಾ ಅಂಡರ್ಗ್ರೌಂಡ್ ಮೂಲಕ ವಿದ್ಯುತ್ ಸರಬರಾಜು ಮಾಡುವ ರೀತಿಯಲ್ಲಿ ಕಾಮಗಾರಿ ನಡೆಯಲಿಕ್ಕಿದೆ. ಇದಕ್ಕೆ ಇನ್ನೂರು ಕೋಟಿ ರೂಪಾಯಿ ಮಂಜೂರಾಗಿದೆ. ಕೂಡಲೇ ಅದು ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಉಳ್ಳಾಲ ನಗರಸಭೆ ವ್ಯಾಪ್ತಿಗೆ ಆ ಇನ್ನೂರು ಕೋಟಿ ರೂಪಾಯಿ ನಗರಸಭೆ ವ್ಯಾಪ್ತಿಗೆ ಇಲ್ಲಿ ಅಂಡರ್ಗ್ರೌಂಡ್ ವರ್ಕಿಗೆ ಮೀಸಲಿಟ್ಟಿದೆ, ಅದು ಮಂಜೂರಾಗಿದೆ. ಅದೇ ರೀತಿ ಈಗ ನಮಗೆ ಎಕ್ಕೂರಿಂದ ಚೆಂಬುಗುಡ್ಡೆಗೆ ಅಂಡರ್ ಗ್ರೌಂಡ್ ಇದರಲ್ಲಿ ಕೇಬಲ್ ಹಾಕಿಕೊಂಡು ಎಕ್ಕೂರಿಂದ ಡೈರೆಕ್ಟ್ ಬರುವಂಥ, ಇಲ್ಲದ್ರೆ ಕೊಣಾಜೆಯಿಂದ ಇದು ಇದಕ್ಕೆಲ್ಲ ಇದು ಇದು ಮಾಡುವಂತ ಇತ್ತು. ಈಗ ಎಕ್ಕೂರಿಂದ ಚೆಂಬುಗುಡ್ಡೆಗೆ ಬಂದು ಅಲ್ಲಿ ಅದು ಕೂಡ ಅಪ್ಗ್ರೇಡ್ ಆಗಿ ಫುಲ್ ಫ್ಲಜ್ಡ್ ವ್ಯವಸ್ಥೆ ವಿದ್ಯುತ್ ವ್ಯವಸ್ಥೆ ಆಗಿದೆ. ಅದಲ್ಲದೆ ಮುಂದೆ ನೂರ ಹತ್ತು ಕೆ ವಿ ಸಬ್ಸ್ಟೇಷನ್ ಚೆಂಬುಗುಡ್ಡೆಗೆ ಅದಕ್ಕೆ ಅರವತ್ತೊಂಬತ್ತು ಕೋಟಿ ರೂಪಾಯಿ ಮಂಜೂರಾಗಿದೆ. ಅದು ಕೂಡ ಆದಷ್ಟು ಬೇಗ ಆಗಲಿಕ್ಕಿದೆ. ಚೆಂಬುಗುಡ್ಡೆಯಲ್ಲಿ ನೂರ ಹತ್ತು ಕೆ ವಿ ಸಬ್ಸ್ಟೇಷನ್ ಹೊಸದಾಗಿ ಆಗಲಿಕ್ಕಿದೆ. ಈ ಎಲ್ಲ ಕಾಮಗಾರಿ ವಿದ್ಯುತ್ ಶಕ್ತಿ ಇಲಾಖೆಗೆ ಸಂಬಂಧಪಟ್ಟ ಬೇಕಾದ ಮೊತ್ತವನ್ನು ನಮ್ಮ ಸಾಹೇಬರು, ಈ ಕ್ಷೇತ್ರದ ಶಾಸಕರು ಸ್ಪೀಕರ್ ಆಗಿರುವುದರಿಂದ ಅತಿ ಅಲ್ಪ ಅವಧಿಯಲ್ಲಿ ಇಷ್ಟು ಬಹಳ ದೊಡ್ಡದಾದಂಥ ಮೊತ್ತವನ್ನು ಕ್ಷೇತ್ರಕ್ಕೆ ಒದಗಿಸಿಕೊಟ್ಟು ಈ ಕ್ಷೇತ್ರದ ಜನರಿಗೆ ಬೇಕಾದಂಥ ಎಲ್ಲ ಸವಲತ್ತನ್ನು ಒಳ ಒದಗಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಜನರ ಪರವಾಗಿ ನಾನು ನಮ್ಮ ಕ್ಷೇತ್ರದ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಈ ಕ್ಷೇತ್ರದ ಎಲ್ಲ ಜನರ ಪರವಾಗಿ ನಾನು ಈ ಕ್ಷೇತ್ರದ ಶಾಸಕರಿಗೆ ಇಷ್ಟೊಂದು ಸವಲತ್ತನ್ನು ಒದಗಿಸಿಕೊಟ್ಟದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಹೆಚ್ಚಿನ ವಿವರಗಳನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರು ತಮಗೆ ನೀಡಲಿಕ್ಕಿದ್ದಾರೆ. ಇವರು ನಮ್ಮ ತಲಪಾಡಿ ವಲಯ ಅಧ್ಯಕ್ಷರಾದಂಥ ಅಶ್ರಫ್ ರವರು ಹೆಚ್ಚಿನ ವಿವರ ಬೇರೆ ವಿಚಾರಗಳನ್ನೆಲ್ಲ.
ಪತ್ರಕರ್ತ ಮಿತ್ರರೇ, ಈಗಾಗಲೇ ನಮ್ಮ ಮೂಡ ಅಧ್ಯಕ್ಷರಾದಂತಹ ಸದಾಶಿವ ಉಳ್ಳಾಲ್ರವರು ಮಾತಾಡ್ತಾ ವಿದ್ಯುತ್ ರಂಗದ ಏನು ಅಭಿವೃದ್ಧಿ ಇದೆ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ವಿಶೇಷವಾಗಿ ಗಮನಿಸಬೇಕಾಗಿದ್ದೇನೆಂದರೆ, ಉಚಿತ ವಿದ್ಯುತ್ ಕೊಡುವಾಗ, ಏನು ಗೃಹಜ್ಯೋತಿ ಕೊಡುವಾಗ, ಇನ್ನು ಮುಗೀತು ಇಲ್ಲಿಗೆ, ಕರ್ನಾಟಕದಲ್ಲಿ ವಿದ್ಯುತ್ನಲ್ಲಿ ಯಾವುದೇ ಒಂದು ಬದಲಾವಣೆ ಆಗೋದಿಲ್ಲ, ವಿದ್ಯುತ್ ಇಲಾಖೆಯನ್ನು ಇವರು ಮುಗಿಸ್ಬಿಡ್ತಾರೆ ಅನ್ನೋ ಮಾತುಗಳನ್ನು ವಿರೋಧ ಪಕ್ಷವನ್ನು ಆಡ್ತು. ಜೊತೆಗೆ ಏನು ಕೆಲವರ ಮೂಲಕ ಆ ಮಾತನ್ನು ಹೇಳಿಸಲಾಯಿತು. ಕೆಲವರು ಏನು ಅದರ ತಂತ್ರಜ್ಞರು ಅಂತಿದ್ದಾರೆ, ಏನು ತತ್ವಜ್ಞಾನಿಗಳಿದ್ದಾರೆ, ವಿದ್ಯುತ್ ಇಲಾಖೆಯ ಬಗ್ಗೆ ಅಧ್ಯಯನ ಮಾಡಿದವರಿದ್ದಾರೆ, ಇವರೆಲ್ಲ ಅಂತಹ ಹೇಳಿಕೆಗಳನ್ನೇ ಕೊಟ್ಟಂಥವರಿದ್ದಾರೆ, ಮುಗೀತು ಇಲ್ಲಿಗೆ ವಿದ್ಯುತ್ ಇಲಾಖೆ ಅಂತ. ಆದರೆ ಇವತ್ತು ಪಟ್ಟಿಯನ್ನು ನೋಡಿದರೆ ವಿದ್ಯುತ್ ರಂಗದಲ್ಲಿ ಅತ್ಯಂತ ದೊಡ್ಡ ಕ್ರಾಂತಿಯನ್ನೇ ಈ ಕ್ಷೇತ್ರದಲ್ಲಿ ಮಾಡಲಾಗಿದೆ. ಕೊಣಾಜೆ ಫೀಡರು ಕಾವೂರಿನಿಂದ ಕೊಣಾಜೆಗೆ ಬಂದು ಅಲ್ಲಿಂದ ಬರ್ತಾ ಇತ್ತು ನಮಗೆ ಕರೆಂಟು. ಸಬ್ಸ್ಟೇಷನ್ನನ್ನು ಕೊಣಾಜೆಯಲ್ಲೂ ನಿರ್ಮಾಣ ಮಾಡುವ ಮೂಲಕ ಶಾಸಕರು ಇಲ್ಲೊಂದು ಮಹತ್ತರವಾದ ವಿದ್ಯುತ್ ಕ್ರಾಂತಿಯನ್ನು ಮಾಡಿದರು. ಜೊತೆಗೆ ನಾಳೆ ಉದ್ಘಾಟನೆಗೊಳ್ಳಲಿರುವಂತಹ ಕೋಟೆಕಾರು ಸಬ್ಸ್ಟೇಷನ್, ಜೊತೆ ಕಿನ್ಯಾದಲ್ಲಿ ಶಾಖಾ ಕಚೇರಿ, ಇವೆಲ್ಲವೂ ಅತ್ಯಲ್ಪ ಕಾಲದಲ್ಲಿ ಆದಂಥ ಬದಲಾವಣೆ. ಇದಕ್ಕಾಗಿ ನಾವು ಶಾಸಕರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಈ ಕ್ಷೇತ್ರದಲ್ಲಿ ಇನ್ನು ವಿದ್ಯುತ್ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಇವರು ಮಾಡಿದ್ದಾರೆ. ಜೊತೆಗೆ ಹೇಳಿದಾಗೆ ಏನು ಉಳ್ಳಾಲದಲ್ಲಿ ಸಮಸ್ಯೆಗಳಿತ್ತು, ವಿದ್ಯುತ್ ಲೈನ್ನ ಸಮಸ್ಯೆಗಳು, ಈಗ ಉಳ್ಳಾಲ ಮಂಗಳೂರಿನ ನಂತರ ಅತ್ಯಂತ ಪ್ರಬಲವಾಗಿ ಬೆಳೆಯುತ್ತಿರುವಂತಹ ಒಂದು ಊರು.
ಗಗನಚುಂಬಿ ಕಟ್ಟಡಗಳು ಉಳ್ಳಾಲದಲ್ಲಿ ಬರಲು ಸ್ಟಾರ್ಟ್ ಆಗ್ತಾ ಇದೆ. ವಿದ್ಯುತ್ ಮೇಲಿನಿಂದ ಹೋದರೆ ತೊಂದರೆಗಳು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಸಂಪೂರ್ಣವಾಗಿ ಅಂಡರ್ ಲೈನ್ ಕಾಮಗಾರಿ, ಭೂಮಿಯ ಒಳಗಡೆ ವಿದ್ಯುತ್ ಏನು ವೈರ್ಗಳಿದೆ ಇದನ್ನು ಪ್ರವಹಿಸುವಂಥ ಕೆಲಸ, ಈ ಒಂದು ಅಭಿವೃದ್ಧಿಯನ್ನು ತಂದುಕೊಟ್ರು. ಜೊತೆಗೆ ಸ್ಪೀಕರ್ ಆದಾಗ ಹೇಳ್ತಾ ಇದ್ರು, ಈ ಕ್ಷೇತ್ರದಲ್ಲಿ ಸುಮಾರು ಜನ ಮಾತಾಡಿದ್ರು, ವಿರೋಧ ಪಕ್ಷಗಳಿಗೊಂದು ಇದಿತ್ತು, ಇಲ್ಲಿ ಮುಗೀತು, ಸ್ಪೀಕರ್ ಆದರೆ ಆ ಕ್ಷೇತ್ರ ಅಭಿವೃದ್ಧಿ ಆಗೋದಿಲ್ಲ ಅಂತ. ಆದರೆ ಏನು ಶಾಸಕರು ಈ ಮುಂಚೆ ಇದ್ರು ಅದರ ಡಬಲ್ ವೇಗ ಈ ಸ್ಪೀಕರ್ ಆದ ನಂತರ ಮಾಡಿದ್ರು. ನೇತ್ರಾವತಿಯ ಒಡಲಿಗೆ ಒಂದು ಸೇತುವೆಯನ್ನು ಈ ಮುಂಚೆ ತಂದಿದ್ರೆ ಸ್ಪೀಕರ್ ಆದ ನಂತರ ಎರಡು ತಂದರು. ಕೋಟೆಪುರದಿಂದ ಬೋಳಾರಕ್ಕೆ ಒಂದು ಸೇತುವೆ ಇನ್ನೂರು ಕೋಟಿ ವೆಚ್ಚದಲ್ಲಿ ಸಚಿವ ಸಂಪುಟದ ಅನುಮೋದನೆ ತಂದುಕೊಟ್ರೆ, ತುಂಬೆಯಿಂದ ಸಜೀಪಕ್ಕೆ ಒಂದು ಸೇತುವೆಯನ್ನು ತಂದುಕೊಟ್ರು, ಎರಡು ತಂದುಕೊಟ್ರು, ಒಂದು ಒಂದರ ಬದಲಿಗೆ ಎರಡನ್ನು ತಂದರು.
ಬೋಳಾರ.
ಯಾವ ಸ್ಪೀಕರ್ ಆದರೆ ಅಭಿವೃದ್ಧಿ ಆಗೋದಿಲ್ಲ ಅಂದರು ಆ ವೇಗವನ್ನು ಡಬಲ್ ಮಾಡಿ ತೋರಿಸಿದಂಥ ಕೀರ್ತಿ ನಮ್ಮ ಶಾಸಕರಿಗೆ ಸಲ್ತದೆ. ಅದೇ ರೀತಿ ಉಳ್ಳಾಲ ತಾಲೂಕಿಗೆ ಇನ್ನು ಮೂರು ವರ್ಷದಲ್ಲಿ ಸಂಪೂರ್ಣ ಕುಡಿಯುವ ನೀರನ್ನು ತರುವಂಥ ಪ್ರಯತ್ನಗಳಿದೆ. ಹರೇಕಲ್ಲ ಡ್ಯಾಮ್ ಏನು ಮಾಡುವಾಗ ಅದು ಮುಗಿಯೋದಿಲ್ಲ ಅಂತ ಇದ್ರು, ಇವತ್ತು ಮುಗಿದಲ್ಲಿ ರಸ್ತೆ ಸಂಚಾರವಾಗಿ ಅತ್ಯಂತ ವ್ಯವಸ್ಥಿತವಾಗಿ ನಡೀತಾ ಇದೆ. ಜೊತೆಗೆ ತೊಕ್ಕೊಟ್ಟು ಇವತ್ತು ಫ್ಲೈಓವರ್ನಿಂದ ಮೊನ್ನೆ ಒಂದು ಅಪಘಾತ ನಡೆದಾಗ ನೋಡಿದ್ರು ನೋಡಿದ್ವಿ ನೀವು ನೋಡಿದ್ದೀರಿ ಯಾವ ರೀತಿ ಮಾತುಗಳನ್ನು ಶಾಸಕರ ವಿರುದ್ಧ ಆಡಲಾಯಿತು ಅಂತ. ಆ ರಸ್ತೆ ಏನಿದೆ ಇದು ಯಾವುದೇ ಸರ್ಕಾರಿ ಅನುದಾನದಿಂದ ನಡೆದಂಥದ್ದಲ್ಲ. ಎರಡು ಹಂತದ ಕಾಮಗಾರಿ ನಡೆದು ಈಗ ಮೂರನೇ ಹಂತದ ಕಾಮಗಾರಿಗೆ ಮೊನ್ನೆ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಆ ಎರಡೂ ಹಂತದ ಕಾಮಗಾರಿ ನಡೆದಿದ್ದು ಶಾಸಕರ ಅನುದಾನದಿಂದ, ಅಲ್ಲಿ ಯಾವುದೇ ಇಲಾಖೆಯ ಅನುದಾನವನ್ನು ತರಲಿಲ್ಲ. ಏನು ಮುಡಿಪು ಮತ್ತು ತೊಕ್ಕೊಟ್ಟು ನಡುವಿನ ಸಂಪರ್ಕ ರಸ್ತೆ ಇದೆ, ಈ ಸಂಪರ್ಕ ರಸ್ತೆಗೆ ಶಾಸಕರು ಎರಡು ಬಾರಿ ಕಾಮಗಾರಿ ನಡೆಸಿದ್ದು ಅವರ ಸ್ವಂತ ಅನುದಾನದಿಂದ, ಅವರ ಶಾಸಕರ ನಿಧಿಯಿಂದ. ಈಗ ಮೂರನೇ ಹಂತದ ಕಾಮಗಾರಿ ನಡೀತಾ ಇರೋದು ಅವರ ನಿಧಿಯಿಂದಲೇ. ಈ ಮೂರನೇ ಹಂತದ ಕಾಮಗಾರಿಯ ಬಸ್ ಸ್ಟ್ಯಾಂಡ್ ತನಕ ಆರು ಪಥಗಳ ರಸ್ತೆಯಾಗಿ ಬರ್ತದೆ. ಆ ನಂತರ ಮತ್ತೆ ಅದು ನಾಲ್ಕು ಪಥಗಳ ರಸ್ತೆಯಾಗಿ ಅತ್ಯಂತ ಸುಸಜ್ಜಿತ ರಸ್ತೆಯಾಗಿ ನಿರ್ಮಾಣ ಆಗ್ತದೆ. ಈ ಕೆಲಸವನ್ನು ಶಾಸಕರು ಮೊನ್ನೆ ಗುದ್ದಲಿ ಪೂಜೆ ಮಾಡಿದರು. ಪ್ರತಿ ಗ್ರಾಮ ಪಂಚಾಯಿತಿಗೆ ತಲಾ ಒಂದು ಕೋಟಿ ಅನುದಾನದಲ್ಲಿ ರಸ್ತೆ ಕಾಮಗಾರಿಗೆ ಮೊನ್ನೆ ತಾನೇ ಎಲ್ಲ ಗ್ರಾಮ ಗ್ರಾಮದ ಮುಖಂಡರುಗಳನ್ನ ಕರೆದು, ನಾಗರಿಕರನ್ನ ಕರೆದು ಸಭೆಯನ್ನು ಮಾಡಿದ್ದಾರೆ. ಕ್ಷೇತ್ರಕ್ಕೆ ಇನ್ನೂರು ಕೋಟಿ ತಂದಿದ್ದರಲ್ಲಿ ಸದ ತಲಾ ಒಂದೊಂದು ಕೋಟಿ ಗ್ರಾಮಗಳ ರಸ್ತೆಗಳಿಗೆ ಮೀಸಲಾಗಿಟ್ಟಿದ್ದಾರೆ. ಇವೆಲ್ಲವೂ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಅತ್ಯಂತ ಕ್ಷಿಪ್ರಾವಧಿಯಲ್ಲಿ ಆಗಿರುವಂಥದ್ದು. ಜೊತೆಗೆ ನಗರಸಭಾ ವ್ಯಾಪ್ತಿಯಲ್ಲಿ ಮೂವತ್ತೈದು ಕೋಟಿ ರೂಪಾಯಿಯನ್ನು ರಸ್ತೆಗಳಿಗೆ ಮೀಸಲಾಗಿಟ್ಟಿದ್ದಾರೆ. ನಗರಸಭಾ ವ್ಯಾಪ್ತಿಯಲ್ಲಿ ಗ್ರಾಮಗಳಿಗೆ ಒಂದು ಕೋಟಿ ಇದ್ದಾರೆ. ಟೋಟಲ್ ನೂರು ಕೋಟಿ ರೂಪಾಯಿಯನ್ನು ಕೇವಲ ರಸ್ತೆಗಳಿಗಾಗಿ ಈ ತಾಲೂಕಿನಲ್ಲಿ ಮೀಸಲಾಗಿರಿಸಲಾಗಿದೆ. ಜೊತೆಗೆ ಏನಿದೆ ಅಂದರೆ ಸರ್ಕಾರಿ ಶಾಲೆಗಳು ನೀವು ನೋಡಿರ್ಬೋದು, ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸಾಧಾರಣವಾಗಿ ಅತ್ಯಂತ ಮೂಲಭೂತ ಸೌಕರ್ಯಗಳು ಏನು ಬೇಕು ಅದನ್ನೆಲ್ಲ ಒದಗಿಸಿಕೊಡಲಾಗಿದೆ. ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿರುವಂಥದ್ದು ಶಾಲೆಗಳಿಗೆ ಬಂದ ಅನುದಾನ ಅಲ್ಲ, ಬೇರೆ ಬೇರೆ ಕೆಲಸಗಳಿಗೆ ಬಂದಂಥ, ರಸ್ತೆ ಕಾಮಗಾರಿಗೆ ಬಂದಂಥ ಅನುದಾನವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಆಗಬೇಕು, ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿಗೆ ಕೊಟ್ಟು ಅಲ್ಲಿ ಸುಸಜ್ಜಿತವಾದ ಶಾಲಾ ಕೊಠಡಿಗಳ ನಿರ್ಮಾಣ ಜೊತೆಗೆ ಮೂಲಭೂತ ಸೌಕರ್ಯಗಳ ಒದಗಿಸುವಿಕೆಯನ್ನು ಮಾಡಲಾಗಿದೆ. ಇವೆಲ್ಲವೂ ಈ ಅತ್ಯಲ್ಪ ಅವಧಿಯಲ್ಲಿ ನಡೆದಂಥದ್ದು. ಅದರ ಮುಂಚೆ ನಡೆದಂಥದ್ದು ಬೇಕಾದಷ್ಟಿದೆ. ಫ್ಲೈಓವರ್ನಿಂದ ಅಬ್ಬಕ್ಕ ಸರ್ಕಲ್ವರೆಗಿನ ಚತುಷ್ಪಥ ರಸ್ತೆ ಇರ್ಬೋದು, ಜೊತೆಗೆ ಅಗ್ನಿಶಾಮಕ ಠಾಣೆ ಇರ್ಬೋದು, ಬೇರೆ ಬೇರೆ ಊರಲ್ಲ ಉಳ್ಳಾಲ ತಾಲೂಕು ಘೋಷಣೆ ಮಾಡಿ ತಾಲೂಕಿಗೆ ತಂದಂಥ ಮೂಲಭೂತ ಸೌಕರ್ಯಗಳಿರ್ಬೋದು, ಆಸ್ಪತ್ರೆಯ ಮೇಲ್ದರ್ಜೆ ಮೇಲ್ದರ್ಜೆಗೆ ಏರಿಸಿದಂತಿರ್ಬೋದು, ಡಯಾಲಿಸಿಸ್ ಕೇಂದ್ರ ತಂದಂಥದ್ದು ಇರ್ಬೋದು, ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾತಾಡಿ ಮಾಡಿದ್ದಾರೆ. ಆದರೆ ವಿರೋಧ ಪಕ್ಷಗಳ ಕೆಲಸ ಬಿಡಿ, ಅವರು ನೇರವಾಗಿ ಇಂಥ ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಅದಕ್ಕೆಲ್ಲಕ್ಕೂ ಉತ್ತರವಾಗಿ ಶಾಸಕರು ಇವತ್ತು ಅಭಿವೃದ್ಧಿಯನ್ನು ಮಾಡಿ ತೋರಿಸಿದ್ದಾರೆ. ಶಾಸಕರು ಆವಾಗಾಗ ಹೇಳ್ತಾ ಇರ್ತಾರೆ, ಶಾಂತಿ ಮತ್ತು ಸೌಹಾರ್ದವನ್ನು ನನ್ನ ಕೈಗೆ ಕೊಡಿ, ಅಭಿವೃದ್ಧಿಯನ್ನು ನಿಮ್ಮ ಕಾಲ್ಬುಡಕ್ಕೆ ತಲುಪಿಸ್ತೇನೆ ಅಂತ. ಈ ಒಂದು ಕೆಲಸವನ್ನು ಈ ಊರಿನ ಜನ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಶಾಂತಿ ಸೌಹಾರ್ದತೆಯ ಜೊತೆಗೆ ಶಾಸಕರು ಅಭಿವೃದ್ಧಿಯನ್ನು ತರ್ತಾ ಇದ್ದಾರೆ. ಅದು ಕೇವಲ ಕಾಂಗ್ರೆಸ್ ಇರುವಂಥ ಪ್ರದೇಶಗಳಿಗೆಲ್ಲ. ಮೊನ್ನೆ ಗ್ರಾಮ ಮಟ್ಟದ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಆಗ ಅವರು ಹೇಳಿದ್ದಂಥ ಮಾತು ಒಂದೇ, ಏನಂದರೆ ಅಭಿವೃದ್ಧಿ ರಸ್ತೆ ಮಾಡುವಾಗ ಅಲ್ಲಿ ಎಲ್ಲಿ ಜಾಸ್ತಿ ಮನೆಗಳಿದೆ ಅಲ್ಲಿಗೆ ಕೊಡಿ, ಪಕ್ಷದ ಕಾರ್ಯಕರ್ತರು ಇನ್ನೊಂದು ನೋಡಿ ಒಂದು ಮನೆ ಇದ್ದಲ್ಲಿಗೆ ಕೊಡಬೇಡಿ, ಎಲ್ಲರನ್ನೂ ಸಮಾನವಾಗಿ ಕಾಣಿ ಅಭಿವೃದ್ಧಿಯ ವಿಷಯದಲ್ಲಿ, ರಾಜಕಾರಣ ಚುನಾವಣೆಗೆ ಮಾತ್ರ ಇಸ್ಕೊಳ್ಳಿ ಅಂತ. ಈ ರೀತಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಡೆಯುವಂಥ ಅಭಿವೃದ್ಧಿಯನ್ನು ನಾನಿವತ್ತು ಹೇಳ್ತಾ ಶಾಸಕರಿಗೆ ಮ ಉಳ್ಳಾಲ ಬ್ಲಾಕ್ ಸಮಿತಿಯ ಪರವಾಗಿ ಮತ್ತು ಕ್ಷೇತ್ರದ ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಬ್ಲಾಕ್ ಸಮಿತಿ ವತಿಯಿಂದ ಇನ್ನೊಂದೇನೆಂದರೆ, ಇತ್ತೀಚೆಗೆ ನಡೆದಂಥ ಘಟನೆಗಳು ಎರಡು ಘಟನೆಗಳು. ಒಂದು, ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಪಕ್ಷದ ಸಚಿವೆಯರ ಪರ, ನಮ್ಮ ಸರ್ಕಾರದ ಸಚಿವೆ, ನಮ್ಮ ಪಕ್ಷದ ಪ್ರಮುಖ ನಾಯಕಿಯ ವಿರುದ್ಧ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾದಂಥ ಸಿ ಟಿ ರವಿ ಬಳಸಿದಂತಹ ಪದ, ಒಂದು ಹೆಣ್ಣಿಗೆ ಬಳಸುವಂತಹ ಪದವನ್ನು ಅವರು ಏನು ಬಳಸಿದ್ದಾರೆ, ಆ ಪದವನ್ನು ಬಳಸಿದ್ದಾರೆ ಒಂದು ಹೆಣ್ಣಿಗೆ, ಅದನ್ನು ಖಂಡಿಸಬೇಕಾಗಿತ್ತು. ಆದರೆ ಇವತ್ತು ಬಿಜೆಪಿ ಅದನ್ನು ಖಂಡಿಸುವ ಬದಲು ಸಿ ಟಿ ರವಿಯ ವೈಭವೀಕರಣವನ್ನು ಮಾಡ್ತಾ ಇದೆ. ಆ ಪದವನ್ನು ಖಂಡಿಸುವ ಬದಲು ಅವರನ್ನು ಮೆರವಣಿಗೆ ಮಾಡಲಾಗ್ತಾ ಇದೆ. ಒಂದು ಚಿಕ್ಕ ಅವರೇ ತಲೆಗೆ ಮಾಡಿಕೊಂಡ ಗಾಯವನ್ನು ದೊಡ್ಡ ಪಟ್ಟಿ ಸುತ್ತಕೊಂಡು ಮೂರು ನಾಲ್ಕು ದಿನದಿಂದ ಪಟ್ಟಿಯೊಂದಿಗೆ ಸಿ ಟಿ ರವಿ ಕ್ಷೇತ್ರಗಳಲ್ಲಿ ಅದ್ದೂರಿಯ ಸ್ವಾಗತವನ್ನು ಸ್ವೀಕರಣೆ ಮಾಡ್ತಾ ಬಿಜೆಪಿಯ ನಾಯಕರುಗಳು ಹೂಮರೆಯನ್ನು ಸುರಿಸ್ತಾ ಜೈಕಾರವನ್ನು ಹಾಕ್ತಾ ಇದ್ದಾರೆ. ಇದನ್ನು ಖಂಡಿಸಬೇಕಾಗಿತ್ತು. ನಾಗರಿಕ ಸಮಾಜವೇ ಖಂಡಿಸಿದೆ, ಬಿಜೆಪಿ ಪಕ್ಷ ಖಂಡಿಸಬೇಕಾಗಿತ್ತು. ಆದರೆ ಬಿಜೆಪಿ ಪಕ್ಷ ಖಂಡಿಸುವ ಬದಲು ಅದಕ್ಕೆ ಸಮರ್ಥನೆ ಮಾಡ್ತಾ ಇದೆ, ಆ ಅರ್ಥವನ್ನು ಬೇರೆ ತಿರುಚುವಂಥ ಪ್ರಯತ್ನಗಳು ಮಾಡ್ತಾ ಇದೆ. ಸಭಾಪತಿಗಳು ಹೇಳಿದ್ರಂತೆ ಕಡತದಲ್ಲಿ ದಾಖಲಾಗಿಲ್ಲ ಅಂತ ಪದಗಳು ಕಡತದಲ್ಲಿ ದಾಖಲು ಮಾಡಲಾಗೋದಿಲ್ಲ. ಅಶ್ಲೀಲ ಪದಗಳನ್ನು ಯಾವತ್ತೂ ಸಂಸದೀಯ ಕಾರ್ಯಕಲಾಪಗಳಲ್ಲಿ ದಾಖಲು ಮಾಡೋದಾಗಲ್ಲ, ಆಗಲೇ ತೆಗೆದು ಬಿಸಾಕ್ತಾರೆ ಅಂತ ಪದಗಳನ್ನು ಬಳಸಿದರೆ. ಅದನ್ನು ಹೇಳುವಂಥದ್ದು ಕಡತದಲ್ಲಿ ದಾಖಲಾಗಿಲ್ಲ ಅಂತ, ಕಡತದಲ್ಲಿ ದಾಖಲು ಮಾಡುವಂಥದ್ದಂಥದ್ದು ಅಂಥ ಪದವನ್ನು ಬಳಸ್ತಿದ್ದಾರೆ. ಇದನ್ನು ಉಳ್ಳಾಲ ಬ್ಲಾಕ್ ಸಮಿತಿ ಖಂಡಿಸ್ತದೆ, ಸಿ ಟಿ ರವಿ ಹೇಳಿಕೆಯನ್ನು ಖಂಡಿಸ್ತದೆ, ಜೊತೆಗೆ ಬಿಜೆಪಿ ಅವರನ್ನು ವೈಭವೀಕರಣಗೊಳಿಸ್ತಾ ಇದೆಯಲ್ಲ ಈ ಒಂದು ಮನಸ್ಥಿತಿಯನ್ನು ಖಂಡಿಸ್ತದೆ. ಹೆಣ್ಣಿನ ಬಗ್ಗೆ ಗೌರವ ಮತ್ತು ಪೂಜನೀಯ ಭಾವನೆ ಬೇಕು, ಅದಿದ್ದಾಗಲೇ ಒಂದು ಸುಸ್ಥಿರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಿರೋದು. ಬಿಜೆಪಿಯ ಈ ವರ್ತನೆಯನ್ನು ಖಂಡಿಸ್ತಾ ಜೊತೆಗೆ ಅಮಿತ್ ಶಾ ಹೇಳಿಕೆಯನ್ನು ನಾವು ಉಳ್ಳಾಲ ಬ್ಲಾಕ್ ಸಮಿತಿಯ ಪರವಾಗಿ ಖಂಡಿಸ್ತೇವೆ. ಅಂಬೇಡ್ಕರ್ ಕುರಿತಾಗಿ ಅಮಿತ್ ಶಾರ ಹೇಳಿಕೆ ಏನಿದೆ ಇದು ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ. ಸಂವಿಧಾನಾತ್ಮಕವಾಗಿ ಬಿಜೆಪಿಯ ಈ ಹೇಳಿಕೆಯನ್ನು ಖಂಡಿಸಲೇಬೇಕು. ಇವತ್ತು ಖಂಡಿಸಿದವರ ಮೇಲೂ ಕೇಸ್ಗಳನ್ನು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಯ ಮೇಲೆ ಕೇಸುಗಳು ಹಾಕುವಂಥದ್ದು, ಅಮಿತ್ ಶಾರ ಹೇಳಿಕೆ ವ್ಯಸನ ಅನ್ನುವ ಒಂದು ಪದವನ್ನು ಬಳಸಿದಾರಲ್ಲ ಅಂಬೇಡ್ಕರ್ ಹೆಸರು ಹೇಳುವಂಥದ್ದು. ಇವತ್ತು ದೇಶಾದ್ಯಂತ ಘೋಷಣೆಗಳು ಮೊಳಗ್ತಾ ಇದೆ, ಜೈ ಭೀಮ್ ಘೋಷಣೆಗಳು. ಯಾಕಂದರೆ ಅಮಿತ್ ಶಾರ ಹೇಳಿಕೆಯನ್ನು ಯಾವುದೇ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಿ ಜೆ ಪಿ ಅದನ್ನು ಸಮರ್ಥನೆ ಮಾಡ್ತಾ ಇದೆ. ಈ ರೀತಿಯ ಬಿ ಜೆ ಪಿಯ ಈ ಮಹಿಳಾ ವಿರೋಧಿ ಹೇಳಿಕೆಗಳು, ದಲಿತ ವಿರೋಧಿ ಹೇಳಿಕೆಗಳನ್ನು ಖಂಡಿಸ್ತಾ ಇಂತಹ ಮನಸ್ಥಿತಿಯಿಂದ ಬಿ ಜೆ ಪಿ ಹೊರಬರಬೇಕು. ಯಾಕಂದರೆ ಯಾವತ್ತೂ ಈ ರಾಷ್ಟ್ರ ನಾಯಕರಿಗೆ ಗೌರವ ಕೊಡೋದನ್ನು ಕಲಿಬೇಕು, ಈ ದೇಶದಲ್ಲಿ ಮಹಿಳೆಯರಿಗೆ ಗೌರವ ಕೊಡೋದನ್ನು ಕಲಿ ಕಲಿಬೇಕು ಅನ್ನೋದನ್ನು ಹೇಳ್ತಾ ಈ ಹೇಳಿಕೆಗಳನ್ನು ನಾವು ಬ್ಲಾಕ್ ಸಮಿತಿಯ ಪರವಾಗಿ ಖಂಡಿಸ್ತೇನೆ.
ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಭಾಗದಲ್ಲಿ ನಾಳೆ ಉಳ್ಳಾಲ ತಾಲೂಕಿನ ಕೋಟೆಕಾರಿನಲ್ಲಿ ಮೆಸ್ಕಾಂ ಕಚೇರಿಯ ಸಬ್ಸ್ಟೇಷನ್ ನಾಳೆ ಒಂಬತ್ತು ಗಂಟೆಗೆ ಉದ್ಘಾಟನೆ ಆಗಲಿಕ್ಕಿದೆ. ಅದರ ವಿಚಾರವನ್ನೆಲ್ಲ, ಮೆಸ್ಕಾಂನ ಎಲ್ಲ ವಿಚಾರವನ್ನು ನಮ್ಮ ಸದಾಶಿವ ಉಳ್ಳಾಲ್ ಹೇಳಿದರು. ಅದೇ ರೀತಿ ಬೇರೆ ಎಲ್ಲ ವಿಚಾರಗಳನ್ನು ನಮ್ಮ ಮಿತ್ರರಾದಂಥ ಅಶ್ರಫ್ ಕೇಶಿರೋಡ್ ಹೇಳಿದರು. ನಮ್ಮ ಕ್ಷೇತ್ರದ ಶಾಸಕರು ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರಿಗೆ ಚುನಾವಣೆ ನಿಂತಾಗ ಒಂದು ಕನಸಿತ್ತು, ಈ ಕ್ಷೇತ್ರವನ್ನು ನಾನು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು, ಜನರಿಗೆ ನಾನು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಯಾವ ರೀತಿಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇದೆಯೋ ಅದೇ ರೀತಿ ಉಳ್ಳಾ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಪಟ್ಟಣ ಪಂಚಾಯತ್ ಆಗಲಿ, ಉಳ್ಳಾಲ ನಗರಸಭೆ ಆಗಲಿ ಅಥವಾ ಪುರಸಭೆ, ಸೋಮೇಶ್ವರ ಪುರಸಭೆ ಆಗಲಿ, ಇದಕ್ಕೆಲ್ಲರಿಗೂ ಕೂಡ ಕುಡಿಯುವ ಇಪ್ಪತ್ನಾಲ್ಕು ಗಂಟೆ ಕೂಡ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಬೇಕೆಂಬ ಕನಸಿತ್ತು. ಆ ಕನಸು ಕೂಡಲೇ ನನಸಾಯಿತು. ಅದೇ ರೀತಿ ಬಾಕಿ ಉಳಿದ ಎಲ್ಲ ಗ್ರಾಮದವರು ನಮಗೆ ಕೂಡ ಶುದ್ಧ ಕುಡಿಯುವ ನೀರು ಬೇಕಂತೇಳಿ ವಿನಂತಿ ಮಾಡಿಕೊಂಡಾಗ ಅವರು ಪುನಃ ಸುಮಾರು ಇನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಮುಖ್ಯಮಂತ್ರಿಯಲ್ಲಿ ವಿನಂತಿಸಿ ಎಲ್ಲ ಭಾಗಗಳಿಗೆ ಕೂಡ, ಈ ಭಾಗದ ಎಲ್ಲ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಿಗೆ ಕೂಡ ಕುಡಿಯುವ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿಕ್ಕಿದೆ. ಈಗಾಗಲೇ ಸಜಿಪದಿಂದ ಕಮಲಪದ ಬಂದು ಕಮಲಪದದಿಂದ ಶುದ್ಧೀಕರಣವಾಗಿ ಇವತ್ತು ಉಳ್ಳಾಳದ ಎಲ್ಲ ನಗರ ಪ್ರದೇಶಗಳಿಗೆ ಕೂಡ, ನಗರ ಸಭಾ ವ್ಯಾಪ್ತಿ ಕೂಡ ನೀರು ಇಪ್ಪತ್ನಾಲ್ಕು ಗಂಟೆ ನೀರಿನ ವ್ಯವಸ್ಥೆ ಆಗ್ತಾಯಿದೆ. ಆದರೆ ಅಲ್ಲಿ ಹಳೆಯ ನಲ್ಲಿ ನೀರು ನಲ್ಲಿ ನಲ್ಲಿಗಳ ವ್ಯವಸ್ಥೆ, ಪೈಪ್ಲೈನ್ ವ್ಯವಸ್ಥೆ ಇದ್ದ ಕಾರಣ ಸಮರ್ಪಕವಾಗಿ ಆಗುವುದಿಲ್ಲ ಅಂತೇಳಿಕೊಂಡು, ಸಮರ್ಪಕವಾಗಿ ಪೂರೈಕೆ ಆಗುವುದಿಲ್ಲ ಅಂತೇಳಿ ಕೂಡ ಪುನಃ ಅರವತ್ತು ಕೋಟಿ ರೂಪಾಯಿ ವ್ಯವಸ್ಥೆ, ಹೊಸ ಪೈಪ್ಲೈನ್ ಹಾಕಲಿಕ್ಕೆ ಬೇಕಾಗಿ ಅರವತ್ತು ಕೋಟಿ ರೂಪಾಯಿ ಮುಖ್ಯಮಂತ್ರಿಯಲ್ಲಿ ವಿನಂತಿಸಿ ಮಂಜೂರುಗೊಳಿಸಿ ಟೆಂಡರ್ ಕೂಡ ಪ್ರ ಆಗಿದೆ. ಇವತ್ತು ಕೆಲಸಗಳನ್ನೆಲ್ಲ ಹಿಡಿಯುತ್ತಾ ಕೆಲಸಗಳೆಲ್ಲ ಹಿಡಿಯುತ್ತಾ ಕೆಲಸ ಪ್ರಗತಿ ಸಾಗುತ್ತಾ ಇದೆ. ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ರಿಟರ್ನ್ ಎಲ್ಲ ಗ್ರಾಮಾಂತರ ಪ್ರದೇಶಗಳಿಗೆ ಕೂಡ ನೀರು ಹೋಗಲಿಕ್ಕೆ ಪೈಪ್ಲೈನ್ಗಳು ಆಗ್ತಾ ಇದೆ. ಆದ್ದರಿಂದ ಇದೊಂದು ದೊಡ್ಡ ಅವರ ಕನಸು. ನನ್ನ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಯಾವ ರೀತಿ ಕುಡಿಯುವ ವ್ಯವಸ್ಥೆ ಇದೆಯೋ ಅದೇ ರೀತಿ ಈ ಭಾಗದಲ್ಲಿ ಕೂಡ ಆಗಬೇಕು ಅಂತ ಕನಸು ಇವತ್ತವರ ನನಸಾಗಿದೆ. ಮತ್ತೊಂದು ಅವರದ್ದು ಕನಸು ಅಂತ ಹೇಳಿದರೆ, ಈ ನದಿ ಬದಿಯಲ್ಲಿ ಒಂದು ರಸ್ತೆ ಮಾಡಿದರೆ ಭಾಳ ಪ್ರಯೋಜನಕಾರಿ ಆಗ್ತದೆ ಅಂತ ಹೇಳಿಕೊಂಡು ಅವರು ನಮ್ಮ ಉಳ್ಳಾಳ ಸೇತುವೆ ಬದಿಯಿಂದ ಮುನ್ನೂರು ಆಗಿ ಹರೇಕಳ ತನಕ ಇವತ್ತು ರಸ್ತೆ ಆಗಿದೆ. ಅಲ್ಲಿಂದ ಹರೇಕಳದಿಂದ ಪಾವೂರಿನ ಪಾವನ ಇನೋಳಿ ತನಕ ಈಗ ರಸ್ತೆ ಪ್ರಗತಿಯಲ್ಲಿದೆ. ನಂತರ ಮುಂದಿನ ವರ್ಷ ಅದು ಸಜಿಪ ನಡು ಪ್ರದೇಶ ತನಕ ಹೊಳೆ ಬದಿಯಲ್ಲಿ ಆಗಿ ಈಗ ರಸ್ತೆಗಳು ಆಗ್ತಾ ಇದೆ. ಮೊನ್ನೆ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು ಬಂದು ವೀಕ್ಷಿಸಿದ್ದೀರಿ. ಅದೇ ರೀತಿ ಎರಡು ದೊಡ್ಡ ಯೋಜನೆ ಅವ್ರಿಗಿತ್ತು. ಯಾಕಂತೇಳಿದರೆ ಅವ್ರು ಏನು ಯಾವಾಗಲೂ ಕೂಡ ಜನರ ಹತ್ರ ಹೇಳ್ತಿದ್ದರು, ಉಳ್ಳಾಳಕ್ಕೆ ನಮ್ಮ ಪುರಾತನ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಸಾಮಾನುಗಳನ್ನೆಲ್ಲ ಕೊ ಇಲ್ಲಿ ಉಳ್ಳಾಳದ ಕೋಟೆಪುರಕ್ಕೆ ತಂದು ಇಲ್ಲಿ ರಸ್ತೆ ಮೂಲಕ ಪ್ರದೇಶಕ್ಕೆ ಹೋಗ್ತಾಯಿತ್ತು, ಜನರು ಕೂಡ ಹೋಗ್ತಾಯಿದ್ದರು ನಮ್ಮ ಸೇತುವೆ ಇರದ ಸಮಯದಲ್ಲಿ. ಅದೇ ಒಂದು ಕನಸನ್ನು ಅವರು ಪುನಃ ಇವತ್ತು ನನಸು ಮಾಡಿದ್ದಾರೆ. ಇನ್ನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಕೋಟೆಪುರದಿಂದ ಬೋಳಾರ ತನಕ ಸೇತುವೆಯನ್ನು ರಚನೆ ಮಾಡಲಿಕ್ಕೆ, ಅದೇ ರೀತಿ ಸಜೀಪದಲ್ಲಿ ಕೂಡ ಒಂದು ದೊಡ್ಡ ಬೇಡಿಕೆ ಇತ್ತು ಜನರ, ನಮಗೆ ಅಲ್ಲಿ ಒಂದು ಸೇತುವೆ ಆಗಬೇಕಂತೇಳಿ, ಅಲ್ಲಿ ಕೂಡ ಅರವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ಸೇತುವೆಗೆ ಇವತ್ತು ಸಜೀಪದಿಂದ ತುಂಬೆ ತನಕ ಸೇತುವೆಗೆ ಅನುದಾನ ಮಂಜೂರುಗೊಂಡಿದೆ. ಇವತ್ತು ಟೆಂಡರ್ ಪ್ರೊಸೆಸಲ್ಲಿ ಎರಡೂ ಕೆಲಸಗಳು ಕೂಡ ಟೆಂಡರ್ ಪ್ರೊಸೆಸಲ್ಲಿ ಇದೆ. ಅದೇ ರೀತಿ ಮೊನ್ನೆ ನಿಮಗೆಲ್ಲ ನೋಡಿದರೆ ಇಪ್ಪ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನದಲ್ಲಿ ಈ ನಾಲ್ಕು ಪತ್ ಆರು ಪಥ ರಸ್ತೆ ಇಲ್ಲಿ ಮಾಡಲಿಕ್ಕೆ ಈ ಕೆಲಸ ಪ್ರಾರಂಭ ಆಗಿದೆ. ಅದೇ ರೀತಿ ಅಸೇಗೂಡಿಂದ ಪಿ ಎ ಕಾಲೇಜಿನ ಕ್ರಾಸ್ ತನಕ ಕೂಡ ನಾಲ್ಕು ಪಥ ರಸ್ತೆ ಆಗ್ತಾಯಿದೆ, ಇದು ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ. ಅದೇ ರೀತಿ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ಜನರಿಗೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಲೈಬ್ರರಿಗಳು ಬೇಕು ಎಂಬ ಒಂದು ದೃಷ್ಟಿಯಿಂದ ವಿದ್ಯಾರ್ಥಿಗಳೆಲ್ಲ ಲೈಬ್ರರಿ ಒಳ್ಳೆ ಲೈಬ್ರರಿಯಲ್ಲಿ ಬಂದು ಪುಸ್ತಕ ಅದೇ ರೀತಿ ಓದಬೇಕೆಂಬ ದೃಷ್ಟಿಯಿಂದ ಒಂದು ಕಾಲು ಕೋಟಿ ರೂಪಾಯಿಯ ಒಂದು ಅನುದಾನವನ್ನು ಅಲ್ಲಿ ಮಂಜೂರುಗೊಳಿಸಿದ್ದಾರೆ. ಟೆಂಡರ್ ಕೂಡ ಆಗಿದೆ, ಕೆಲಸ ಇನ್ನು ಇನ್ನಷ್ಟೇ. ಯಾಕಂತೇಳಿ ನಮ್ಮ ಈ ಭಾಗದ ಇಂಜಿನಿಯರ್ಗಳ ನಕ್ಷೆ ಅಷ್ಟು ಸರಿ ಇಲ್ಲ ಅಂತ ಹೇಳ್ಕೊಂಡು ಕೇರಳದಿಂದ ಇಂಜಿನಿಯರ್ ತರಿಸಿ ಅದಕ್ಕೆ ಒಳ್ಳೆಯ ಒಂದು ಇದನ್ನು ಮಾಡಿ ನಾವಲ್ಲಿ ಮಾಡಬೇಕು ಅಂದುಕೊಂಡು ನನ್ನ ಹಳೆ ಕಾಲದಲ್ಲಿ ಯಾವ ರೀತಿ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದಾರೋ ಅದೇ ರೀತಿ ಇಲ್ಲಿ ಕೂಡ ಆಗಬೇಕೆಂಬ ದೃಷ್ಟಿಯಿಂದ ಈಗ ಕೆಲಸಗಳು ಗುದ್ದಲಿ ಪೂಜೆ ಆಗಲಿಕ್ಕಿದೆ. ಅದೇ ರೀತಿ ಸೋಮೇಶ್ವರ ಪುರಸಭೆಯಲ್ಲಿ ಕೂಡ ಅದು ನಮ್ಮ ಅದು ನಮ್ಮ ಒಂದು ವ್ಯಾಪ್ತಿಯಲ್ಲಿ ನಮ್ಮ ಆಡಳಿತದಲ್ಲಿ ಇಲ್ಲದಿದ್ದರೂ ಕೂಡ ಅಲ್ಲಿ ಕೂಡ ಜನರಿಗೆ ಒಂದು ಒಳ್ಳೆಯ ಪುರಸಭೆ ಕಟ್ಟಡ ಬೇಕಂತ ತಿಳ್ಕೊಂಡು ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಅಲ್ಲಿ ಕೂಡ ಒಂದು ದೊಡ್ಡ ಪುರಸಭೆ ನಮ್ಮ ಕಚೇರಿ ಪುರಸಭಾ ಕಚೇರಿ ಆಗಲಿಕ್ಕೆ ಇದೆ. ಅದು ಕೂಡ ಗುದ್ದಲಿ ಪೂಜೆ ಟೆಂಡರ್ ಕೂಡ ಆಗಿದೆ, ಗುದ್ದಲಿ ಪೂಜೆ ಆಗಲಿಕ್ಕೆ ಇದೆ. ಅದೇ ರೀತಿ ಅನೇಕ ಮೊನ್ನೆ ಮೊನ್ನೆ ಮಳೆಯಿಂದಾಗಿ ಈ ರಸ್ತೆಗಳಿಗೆಲ್ಲ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತೇಳಿದರೆ ಈ ಈ ಡಾಮರಿನ ಪ್ಲ್ಯಾಂಟ್ಗಳು ಓಪನ್ ಆದ ಕಾರಣ, ಮಳೆ ಇದ್ದ ಕಾರಣ ಓಪನ್ ಆಗಲಿಲ್ಲ. ಆದರೆ ಈಗ ಎಲ್ಲ ರಸ್ತೆಗಳಿಗೆ ಕೂಡ ಪ್ಯಾಚ್ ಮುಕ್ತ ರಸ್ತೆಯಾಗಿದೆ, ಎಲ್ಲ ರಸ್ತೆಗಳಿಗೆ ಕೂಡ ಇವತ್ತು ಪ್ಯಾಚ್ಗಳಾಗಿದೆ. ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಸುಮಾರು ಈ ಸಲ ಪ್ರತಿ ಗ್ರಾಮಗಳಿಗೆ ಅವರೇ ಹೋಗಿ ಪುರುಸೊತ್ತು ಮಾಡಿ ಗ್ರಾಮ ಪಂಚಾಯತ್ಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಗ್ರಾಮಸ್ಥರೆಲ್ಲ ಸೇರಿಸಿ ನಿಮ್ಮ ಏನು ಕೆಲಸ ಇದೆ ಅದನ್ನೆಲ್ಲವನ್ನು ನನಗೆ ತಿಳಿಸಿ ಅಂತ ಹೇಳ್ಕೊಂಡು ಪಟ್ಟಿ ಮಾಡಿಕೊಂಡು ನಂತರದ ದಿನಗಳಲ್ಲಿ ಒಂದು ತಿಂಗಳು ಕಳೆದು ಪುನಃ ಅದೇ ಗ್ರಾಮಕ್ಕೆ ಹೋಗಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಲ್ಲಿ ಹಿರಿಯರನ್ನು ಕೂತ್ಕೊಳ್ಳಿಸಿ ನಿಮಗೆ ಯಾವ್ಯಾವ ಕಾಮಗಾರಿಗಳು ಆಗಬೇಕು, ತುರ್ತಾಗಿ ಆಗಬೇಕಂತೇಳಿ ಪಟ್ಟಿ ಮಾಡಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಒಂದು ಗ್ರಾಮಗಳಿಗೆ ಒಂದು ಕೋಟಿ ಒಂದೂವರೆ ಕೋಟಿ ಗ್ರಾಮ ಗ್ರಾಮಗಳಿಗೆ ಇಟ್ಟು ಅಲ್ಲಿ ಕೆಲಸ ಕಾರ್ಯಗಳಿಗೆ ಇವತ್ತು ಅನುಮೋದನೆಗೆ ಕಳಿಸಿ ಸರ್ಕಾರಕ್ಕೆ ಕಳಿಸಿರುತ್ತಾರೆ. ಅದೇ ರೀತಿ ಎಲ್ಲ ಕೆಲಸಗಳು ಕೂಡ ಅವರು ಸಭಾಧ್ಯಕ್ಷರಾದಾಗ ಎಲ್ಲರೂ ಕೂಡ ಇವತ್ತು ಅಶ್ರಫ್ರವರು ಹೇಳಿದ ಹಾಗೆ ನಮ್ಮದು ಮುಂದಿನ ಮುಂದೆ ಸಭಾಧ್ಯಕ್ಷರಾದಾಗ ಅವರು ಮೌನವಾಗಿ ಕುಳಿತಿದ್ದರು, ಜನರೊಟ್ಟಿಗೆ ಬೆರೆತಿರಲಿಲ್ಲ, ಈ ರೀತಿಯ ಪರಿಸ್ಥಿತಿ ಆಗ್ತದಂತೇಳಿ ನೆನೆಸ್ತಾ ಇದ್ದರು. ಆದರೆ ನಮ್ಮ ಸಭಾಧ್ಯಕ್ಷರು ಅದನ್ನೆಲ್ಲವನ್ನು ಬದಿಗೊತ್ತಿ ನಾನು ಜನರೊಟ್ಟಿಗೆ ಇರ್ತೇನೆ, ಕ್ಷೇತ್ರ ಜನರೊಟ್ಟಿಗೆ ಇರ್ತೇನೆ, ಕೆಲಸ ಮಾಡ್ತೇನೆ ಅಂತ ಹೇಳ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಎಲ್ಲ ಇಲಾಖೆಯ ಮಂತ್ರಿಗಳಿಂದ ಹಣವನ್ನು ತಂದು ನಮ್ಮ ಕ್ಷೇತ್ರಕ್ಕೆ ಇವತ್ತು ಹಾಕ್ತಾ ಇದ್ದಾರೆ. ವಿದ್ಯಾ ಕ್ಷೇತ್ರ ಇರ್ಬೋದು, ನೀರಾವರಿ ಕ್ಷೇತ್ರ ಇರ್ಬೋದು, ಅಥವಾ ಇನ್ನಿತರ ಎಲ್ಲ ಕ್ಷೇತ್ರದಿಂದ ಕೂಡ ಅನೇಕ ಅನುದಾನಗಳನ್ನು ತಂದಿದ್ದಾರೆ, ಅದು ಕೂಡ ದಾಖಲೆ. ಅದೇ ರೀತಿ ದೇಶ ವಿದೇಶದಲ್ಲಿ ಕೂಡ ಅವರು ಸಂಚರಿಸಿ ಎಲ್ಲ ಸಭಾಧ್ಯಕ್ಷರುಗಳನ್ನು, ಎಲ್ಲ ರಾಜ್ಯದ ಎಲ್ಲ ಜಿಲ್ ಸಭಾಧ್ಯಕ್ಷರು ಸೇರಿಸಿ ಕಾನ್ಫರೆನ್ಸ್ ಕೂಡ ಮಾಡಿ ಒಂದು ದೊಡ್ಡ ಐತಿಹಾಸಿಕ ದಾಖಲೆಯನ್ನು ಮಾಡಿದ್ದಾರೆ. ಅದೇ ರೀತಿ ಅಧಿವೇಶನ ಆಗುವಾಗ ಇಷ್ಟರ ತನಕ ಒಂದೂವರೆ ಗಂಟೆ ಎರಡು ಗಂಟೆ ರಾತ್ರಿ ತನಕ ಅಧಿವೇಶನ ಆದ್ದಿಲ್ಲ. ಅಲ್ಲಿ ಮೊನ್ನೆ ಎರಡು ದಿವಸ ಒಂದು ಮುಕ್ಕಾಲು ಗಂಟೆ ರಾತ್ರಿ ತನಕ ಅಧಿವೇಶನವನ್ನು ಯಶಸ್ವಿಯಾಗಿ ನಡೆಸಿ ಅದರಲ್ಲಿ ಕೂಡ ದಾಖಲೆಯನ್ನು ಅವರು ಪಡೆ ಪಡೆದಿರುತ್ತಾರೆ. ಆದ್ದರಿಂದ ನಮ್ಮ ನಮ್ಮ ನಮಗೆ ಶಾಸಕರು ಮಾಡಿದಂಥ ಕೊಡುಗೆ ಅಪಾರ ಇದೆ. ಆದ್ದರಿಂದ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆಗಲಿಕ್ಕಿದೆ ಅಂತೇಳಿ ಹೇಳಿಕೊಂಡು ಬಂದಂಥ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸಿ, ಅದೇ ರೀತಿ ನಮ್ಮ ಇವತ್ತು ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲರಿಗೆ, ಅಶ್ರಫ್ ಕೇಶಿರೋಡ್ರವರಿಗೆ, ಮನ್ಸೂರ್ ಮಂಚಿರವರಿಗೆ, ಪಿಯೂಷ್ ಮಂತಿರವರಿಗೆ ಧನ್ಯವಾದ ಸಭೆ ಸಮರ್ಪಿಸಿ ಈ ಪತ್ರಿಕಾಗೋಷ್ಠಿಯನ್ನು ಕೊನೆಗೊಳಿಸ್ತೇನೆ.
ಇದು ಅಲ್ಲದೆ ನಮ್ಮ ಶಾಸಕರು ಅವರು ಅವರ ಆದೇಶದಂತೆ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಲವು ಕಡೆ ಅವರ ಕ್ಷೇತ್ರದಲ್ಲಿ ಕೆರೆಗಳ ಅಭಿವೃದ್ಧಿ ಆಗ್ತಾ ಇದೆ, ಕೆರೆಗಳಾಗ್ತಾ ಇದೆ, ನಿರ್ಮಾಣ ಆಗ್ತಾ ಇದೆ. ಅದೇ ರೀತಿ ಗಾರ್ಡನ್ ಮಾಡುವಂಥದ್ದು ವ್ಯವಸ್ಥೆ ಎಲ್ಲ ಪರಿಸರದಲ್ಲಿ ಕೂಡ ಒಂದು ಗಾರ್ಡನ್ ಬೇಕು, ಜನರಿಗೆ ಒಂದು ಸುಸಜ್ಜಿತವಾದ ಗಾರ್ಡನ್ ಬೇಕು ಅಂತ ಅದಕ್ಕೆ ಕೂಡ ಕ್ರಮ ಕೈಗೊಂಡು ಈಗಾಗಲೇ ನಾವು ಉಳ್ಳಾಲದಲ್ಲಿ ಕೂಡ ಗಾರ್ಡನ್ ಮಾಡುವಂಥದ್ದು ದೊಡ್ಡದಾದಂಥ ವ್ಯವಸ್ಥೆಯನ್ನೆಲ್ಲ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅದು ಕಂಪ್ಲೀಟ್ ಆಗಲಿಕ್ಕಿದೆ. ಅದಕ್ಕೆ ಕೂಡ ಟೆಂಡರ್ ಕರೆಯುವಂಥ ಪ್ರಕ್ರಿಯೆ ಎಲ್ಲ ಸಂಪೂರ್ಣ ಆಗಿದೆ. ಈಗಾಗಲೇ ಅವರು ಉಳಿಯ ದೇವಸ್ಥಾನದ ಕೆರೆಯನ್ನು ಅಭಿವೃದ್ಧಿಪಡಿಸಿ ಮೊನ್ನೆ ಉದ್ಘಾಟನೆ ಮಾಡಿ ಆಗಿದೆ. ಅದೇ ರೀತಿ ಮುಕ್ಕಚ್ಚೇರಿ ದರ್ಗದ ಒಂದು ಉರಿಯ ಉಳಿಯ ದೇವಸ್ಥಾನದಾದರೆ ಇಲ್ಲಿ ಮುಕ್ಕಚ್ಚೇರಿ ದರ್ಗದ ಒಂದು ಕೆರೆಯನ್ನು ಅಭಿವೃದ್ಧಿಪಡಿಸಿ ಅದು ಕೂಡ ಕಂಪ್ಲೀಟ್ ಮಾಡಲಾಗಿದೆ. ಅದಲ್ಲದೆ ಈಗ ಅಲೆಕಾಲದಲ್ಲಿ ಒಂದು ಕೆರೆ ಅಭಿವೃದ್ಧಿ ಆಗ್ತಾ ಇದೆ. ಅದೇ ರೀತಿ ಸೋಮೇಶ್ವರ ದೇವಸ್ಥಾನದ ಇನ್ನೊಂದು ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಂಥ ಸವಲತ್ತು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಇನ್ನು ಅನೇಕ ಕಡೆ ಕೆರೆಗಳು ಬೋಲಿಯರಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ಕೆರೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಕೆರೆ ನಿರ್ಮಾಣ ಮಾಡುವಂಥದ್ದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡುವಂಥ ಇದನ್ನೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಮೊತ್ತವನ್ನು ಸಂಪೂರ್ಣವಾಗಿ ಸ್ಪೀಕರ್ ಆದೇಶದಂತೆ ನೀಡಲಾಗಿದೆ. ಅದು ಅಲ್ಲದೆ ಅನೇಕ ಕಾಮಗಾರಿ ಕೂಡ ಮೂಡದ ವತಿಯಿಂದ ಸ್ಪೀಕರ್ ಆದೇಶದಂತೆ ಮುಂದಿನ ದಿನಗಳಲ್ಲಿ ನಡೀಲಿಕ್ಕಿದೆ.
ನಮ್ಮ ಅಗ್ನಿಶಾಮಕ ಠಾಣೆ ಕೂಡ ಆಗಿದೆ. ಯಾಕಂತೇಳಿ ಚುನಾವಣಾ ಸಂದರ್ಭದಲ್ಲಿ ಭಾಳ ಟೀಕೆ ಟಿಪ್ಪಣಿಗೆ ಇತ್ತು ಶಾಸಕರಿಗೆ. ಯಾಕಂತೇಳಿದರೆ ಒಂದು ಅಗ್ನಿಶಾಮಕ ಠಾಣೆ ಮಾಡಲಿಕ್ಕೆ ಸಾಧ್ಯವಾದಂಥ ಶಾಸಕ ಅಂತ ಹೇಳಿಕೊಂಡು, ಆದರೆ ಉಳ್ಳಾಲ ತಾಲೂಕು ಮಾಡಿ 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 ಅಗ್ನಿಶಾಮಕ ಠಾಣೆ ಕೂಡ ಎರಡು ಎಕರೆ ಜಾಗೆಯನ್ನು ಕಮಲಪದವಿನಲ್ಲಿ ಮಂಜೂರುಗೊಳಿಸಿ ಅಲ್ಲಿ ಅಲ್ಲಿ ಕೂಡ ಅದಕ್ಕೆ ಏಳು ಕೋಟಿ ಅದಕ್ಕೆ ಕೂಡ ಅನುದಾನವನ್ನು ಮಂಜೂರುಗೊಳಿಸಿರ್ತಾರೆ. ಟೆಂಡರ್ ಪ್ರೊಸೆಸಲ್ಲಿದೆ. ಅದಲ್ಲದೆ ಅಲ್ಲೇ ಕಮಲಪದವಿನಲ್ಲಿ ಕೂಡ ನಾಲ್ಕು ಎಕರೆ ಜಾಗೆಗೆ ಶಾ ಇದು ಚಾಲನಾ ಪರವಾನಗಿಗೆ ನಾಲ್ಕು ಎಕರೆ ಜಾಗವನ್ನು ಮಂಜೂರು ಮಾಡಿ ಅಲ್ಲಿ ಫುಲ್ ಪೂರ್ತಿಯಾಗಿ ಟ್ರ್ಯಾಕ್ಗಳ ಚಾಲನಾ ಪರವಾನಗಿ ಪತ್ರಿಕೆ ಪತ್ರ ಕೊಡಲಿಕ್ಕೆ ಟ್ರ್ಯಾಕ್ಗಳು ಕೂಡ ಏಳು ಕೋಟಿ ರೂಪಾಯಿಯಲ್ಲಿ ಈಗ ಎಲ್ಲ ಕೆಲಸ ಕಾಮಗಳು ಅದು ಮುಗಿದಿದೆ. ಅದಕ್ಕೆ ಉದ್ಘಾಟನೆಗಾಗಿ ನಾವು ಕಾಯ್ತಾ ಇರ್ತೇವೆ.